ನಟಿ ಅಮೂಲ್ಯ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಚಲುವಿನ ಚಿತ್ತಾರದ ಮುಖಾಂತರವಾಗಿ ಎಷ್ಟೋ ಜನರ ಮನಸ್ಸನ್ನ ಗೆದ್ದಂತಹ ಚಲುವೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆದು ದೊಡ್ಡವಳಾಗಿ ಬೆಳೆದಂತಹ ಹುಡುಗಿ ಅಂದ್ರೆ ತಪ್ಪಾಗೋದಿಲ್ಲ. ಅತಿ ಚಿಕ್ಕ ವಯಸ್ಸಿಗೆ ಇಂಡಸ್ಟ್ರಿಗೆ ಬಂದವರು, ಅದಾದ ಮೇಲೆ ಹೀರೋಯಿನ್ ಆಗಿ ಮಿಂಚಿದ್ರು. ಇವತ್ತಿನವರೆಗೂ ಚಲುವಿನ ಚಿತ್ತಾರ ಸಿನಿಮಾವನ್ನ ನೋಡಿದ್ರೆ ಆಕೆಯ ಮುಗ್ಧತೆ ಈಗ ಇಲ್ಲ. ಇನ್ನು ಆಕೆಯ ಅಭಿನಯ, ಆಕೆಯ ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ. ಚಲುವಿನ ಚಿತ್ತಾರ ತರ ಇನ್ನೊಂದು ಸಿನಿಮಾ ಬರುವುದಕ್ಕೂ ಸಾಧ್ಯ ಇಲ್ಲ ಮತ್ತು ಐಶುವನ್ನ ಇನ್ನೊಬ್ಬರಲ್ಲಿ ನೋಡೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಅಮೂಲ್ಯ ಅವರು ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರನ್ನ ಮಾಡಿದ್ರು. ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನ ಕೂಡ ಕೊಟ್ರು. ಇತ್ತೀಚೆಗೆ ತಾನೇ ಅಮೂಲ್ಯ ಅವರು ಇಂಡಸ್ಟ್ರಿಯಲ್ಲಿ ಇಲ್ಲ ಅನ್ನುವಂಥದ್ರ ಬಗ್ಗೆ ಅಭಿಮಾನಿಗಳು ಮಾತನಾಡಿದಾಗ, ಸಮಯ ಸಿಕ್ಕಾಗ, ಮುಂದೆ ಅವಕಾಶ ಸಿಕ್ಕಾಗ ನೋಡೋಣ ಅಂತ ಹೇಳಿದ್ರು. ಸದ್ಯಕ್ಕೆ ಮದುವೆಯಾಗಿ ತಾನಾಯ್ತು, ತನ್ನ ಸಂಸಾರ ಆಯ್ತು ಅಂತ ಸುಖ ಸಂಸಾರ ಜೀವನವನ್ನ ನಡೆಸ್ತಾ ಇದ್ದಾರೆ ಅಮೂಲ್ಯ. ಇವರಿಗೆ ಮುದ್ದಾದ ಎರಡು ಮಕ್ಕಳು ಕೂಡ ಇದ್ದಾರೆ. ಅಮೂಲ್ಯ ಥರಾನೇ ಯಾರಾದ್ರೂ ತಂಗಿ ಇರಬಾರ್ದಿತ್ತ? ಅಮೂಲ್ಯ ಅವರು ಕನ್ನಡ ಇಂಡಸ್ಟ್ರಿಗೆ ಬಂದಂತೆ ಅವರ ತಂಗಿ ಕೂಡ ಕನ್ನಡ ಇಂಡಸ್ಟ್ರಿಗೆ ಬರಬಾರ್ದಿತ್ತ ಅಂತ ಅನೇಕ ಬಾರಿ ಅನೇಕ ಮಂದಿ ಮಾತನಾಡಿಕೊಂಡಿದ್ದು ಇದೆ. ಅಮೂಲ್ಯಗೆ ಯಾರಾದ್ರೂ ಅಕ್ಕನೋ ತಂಗಿನೋ ಇದ್ದಿದ್ರೆ ಇವತ್ತು ಇಂಡಸ್ಟ್ರಿಯಲ್ಲಿ ಅವರು ಕೂಡ ಬರ್ತಾ ಇದ್ರು, ಅವರು ಕೂಡ ಇಂಡಸ್ಟ್ರಿಯನ್ನ ಆಳ್ತಾ ಇದ್ರು ಅಂತ ಕೆಲವರು ಮಾತನಾಡಿದ್ದು ಕೂಡ ಇದೆ. ಆದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲದ ವಿಚಾರ ಇದೀಗ ಹೊರಬಿದ್ದಿದೆ. ಅಮೂಲ್ಯ ಅವರಿಗೆ ಕಸಿನ್ಸ್ ಇದ್ದಾರೆ, ಅವರ ಥರಾನೇ ಇರುವಂತಹ ಕಸಿನ್ಸ್ ಇದ್ದಾರೆ. ಅದರಲ್ಲೂ ಅವರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ, ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅನ್ನೋದು ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಈ ಸುದ್ದಿ ಗೊತ್ತಾಗ್ತಾ ಇದ್ದ ಹಾಗೇನೆ ಕೆಲವರು ಆಶ್ಚರ್ಯ ಕೂಡ ಪಟ್ಟಿದ್ದಾರೆ. ಇನ್ನು ಕೆಲವರು ಹೌದು, ನೋಡೋಕೆ ಹಂಗೆ ಇದ್ದಾರೆ, ನಾವು ಮೊದ್ಲೇ ಅನ್ಕೊಂಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಹೌದು, ಹಾಗಾದ್ರೆ ಅಮೂಲ್ಯ ಅವರ ಮುದ್ದಾದ ತಂಗಿ ಯಾರು ಅಂದ್ರೆ ಅದು ಭವ್ಯ ಗೌಡ. ಈಗ ತಾನೇ ಬಿಗ್ ಬಾಸ್ ನಲ್ಲಿ ಹೆಸರು ಮಾಡ್ತಾ ಇರುವಂತಹ ಭವ್ಯ ಈಗ ಆಲ್ರೆಡಿ ಕನ್ನಡ ಸೀರಿಯಲ್ ನಲ್ಲಿ ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಗೀತಾ ಸೀರಿಯಲ್ ಸೇರಿದಂತೆ ಒಂದಷ್ಟು ರಿಯಾಲಿಟಿ ಶೋಗಳನ್ನ ಕೂಡ ಮಾಡಿ ಕಾಣಿಸ್ಕೊಂಡಿದ್ರಿಂದ ಅವರು ಕೂಡ ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಫ್ಯಾನ್ಸ್ ಫಾಲೋವರ್ಸ್ ಕೂಡ ಇದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರಿಗೂ ಕೂಡ ಅದೆಷ್ಟೋ ಮಂದಿ ಫಾಲೋವರ್ಸ್ ಇದ್ದಾರೆ. ಅದು ತುಂಬಾ ಜನಕ್ಕೆ ಗೊತ್ತಿಲ್ಲದಂತಹ ವಿಚಾರ. ಇನ್ನು ಇನ್ನೊಂದು ವಿಚಾರ ಹೇಳಬೇಕು ಅಂದ್ರೆ, ಅಮೂಲ್ಯ ಮತ್ತು ಭವ್ಯ ಇಬ್ರೂ ಕೂಡ ಸ್ನೇಹಿತರಲ್ಲ, ಅವರಿಬ್ರು ಕೂಡ ಅಕ್ಕ ತಂಗಿಯರು ಅಂತ. ಹೌದು, ಇದು ಆಶ್ಚರ್ಯ ಅನ್ಸಿದ್ರು ಕೂಡ ನಿಜ. ಅಮೂಲ್ಯ ಅವರ ತಾಯಿ ಮತ್ತು ಭವ್ಯ ಅವರ ತಾಯಿ ಅಕ್ಕ ತಂಗಿ ಅನ್ನೋದು ಗೊತ್ತಾಗ್ತಾ ಇದೆ. ಆ ಕಾರಣಕ್ಕಾಗಿ ಇಬ್ಬರನ್ನು ಕೂಡ ಸಂಬಂಧದಲ್ಲಿ ಅಕ್ಕ ತಂಗಿ ಅಂತ ಕರೆಯಲಾಗುತ್ತೆ. ಅವರಿಬ್ರು ಕೂಡ ವರಸೆನಲ್ಲಿ ಅಕ್ಕ ತಂಗಿನೇ ಆಗ್ತಾರೆ. ಆದ್ರೆ ಇದು ತುಂಬಾ ಜನಕ್ಕೆ ಗೊತ್ತಿಲ್ಲದ ವಿಚಾರ ಮತ್ತು ಇದನ್ನ ಎಲ್ಲಿಯೂ ಕೂಡ ಹೇಳ್ಕೊಂಡು ಇಲ್ಲ. ಇತ್ತೀಚೆಗೆ ತಾನೇ ಅಮೂಲ್ಯ ಅವರಿಗೆ ಇಬ್ರು ಮುದ್ದಾದ ಮಕ್ಕಳಾದಾಗ ಭವ್ಯ ಅವರು ಮನೆಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಅವರ ಜೊತೆಗೆ ಫೋಟೋಸ್ ಅನ್ನ ಕ್ಲಿಕ್ಕಿಸಿಕೊಂಡಿದ್ರು. ಅಕ್ಕನ ಮಕ್ಕಳ ಜೊತೆ ಅಂತ ಕ್ಯಾಪ್ಷನ್ ಅನ್ನ ಕೂಡ ಹಾಕೊಂಡಿದ್ರು. ಅದು ಕೆಲವರು ನೋಡಿ ಆಶ್ಚರ್ಯ ಪಟ್ಟಿದ್ರು ಕೂಡ. ಇದೀಗ ಬಿಗ್ ಬಾಸ್ ಅಲ್ಲಿ ಭವ್ಯ ಇರೋದ್ರಿಂದ ಭವ್ಯ ಅವರ ಹಿನ್ನೆಲೆ ಹುಡ್ಕೋಕೆ ಶುರು ಮಾಡಿದಾಗ ಭವ್ಯ ಹೇಗೆ ಕನ್ನಡ ಇಂಡಸ್ಟ್ರಿಗೆ ಬಂದ್ರು, ಯಾಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರು ಅನ್ನೋದನ್ನ ನೋಡಿದಾಗ ಇವರ ಫ್ಯಾಮಿಲಿಗೆ ಕಲೆಯ ಫ್ಯಾಮಿಲಿ ಹಿನ್ನೆಲೆ ಇರೋದು ಅಂತ ಗೊತ್ತಾಯ್ತು. ಇವರ ಫ್ಯಾಮಿಲಿಗೆ ಕಲಾವಿದರ ಫ್ಯಾಮಿಲಿ, ಇವರ ಫ್ಯಾಮಿಲಿಯಲ್ಲಿ ಕಲಾವಿದರು ಇದ್ದಾರೆ ಅಂತ ಗೊತ್ತಾಗಿದೆ. ಆ ಕಲಾವಿದೆ ಮತ್ಯಾರು ಅಲ್ಲ, ಅದು ಅಮೂಲ್ಯ. ಆದ್ರೆ ಇಬ್ರು ಕೂಡ ಅಷ್ಟು ಕ್ಲೋಸ್ ಇಲ್ವಾ, ಅಷ್ಟೇನು ತುಂಬಾನೇ ಕ್ಲೋಸ್ ಆಗಿಲ್ವಾ ಅಥವಾ ದೂರ ದೂರನ, ಯಾಕೆ ಏನು ಅಂತ ಹೇಳೋಕೆ ಬರ್ದೇ ಇದ್ರು ಕೂಡ ಭವ್ಯ ಅಮೂಲ್ಯ ನನ್ನ ಅಕ್ಕ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಅಥವಾ ಭವ್ಯ ನನ್ನ ತಂಗಿ ಅಂತ ಯಾಕೆ ಅಮೂಲ್ಯ ಎಲ್ಲೂ ಹೇಳ್ಕೊಂಡಿಲ್ಲ ಅನ್ನೋದು ಅನೇಕರ ಪ್ರಶ್ನೆ. ಅಗ್ನಿಸಾಕ್ಷಿಯ ವೈಷ್ಣವಿ ಗೌಡ ಮತ್ತು ಅಮೂಲ್ಯ ಕ್ಲಾಸ್ಮೇಟ್ಸ್ ಅನ್ನೋದು ಅನೇಕ ಮಂದಿಗೆ ಗೊತ್ತಿದೆ. ಇವರಿಬ್ರು ಕೂಡ ಒಳ್ಳೆಯ ಫ್ರೆಂಡ್ಸ್ ಅನ್ನೋದು ಅನೇಕ ಮಂದಿಗೆ ಗೊತ್ತಿದೆ. ಯಾಕಂದ್ರೆ ಹೋದಲ್ಲಿ ಬಂದಲ್ಲಿ ಇವರಿಬ್ರು ಜೊತೆ ಜೊತೆಗೆ ಇರ್ತಾರೆ ಮತ್ತು ಬಹಳಷ್ಟು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ. ಆದ್ರೆ ತಂಗಿಯ ಬಗ್ಗೆ ಅಮೂಲ್ಯ ಯಾಕೆ ಎಲ್ಲೂ ಹೇಳ್ಕೊಂಡಿಲ್ಲ, ಅಥವಾ ಭವ್ಯ ಕೂಡ ಅಮೂಲ್ಯ ನನ್ನ ಅಕ್ಕ ಅನ್ನೋದ್ರ ಬಗ್ಗೆ ಕೂಡ ಹೇಳ್ಕೊಂಡಿಲ್ಲ. ಯಾಕಂತಂದ್ರೆ ಅದಕ್ಕೂ ಕೂಡ ಕಾರಣ ಇದೆ. ಹೌದು, ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಸ್ವಂತ ಬಲದ ಮೇಲೆ ನಿಲ್ಲಬೇಕು, ಹೆಸರು ಮಾಡಬೇಕು, ಸ್ವಂತ ಬಲದ ಮೇಲೆ ನಾವು ಮೇಲಕ್ಕೆ ಬರಬೇಕು ಅನ್ನುವಂತಹ ಆಸೆ ಇರುತ್ತೆ. ನಾವೀಗ ಯಾರಾದ್ರೂ ಹೆಸರನ್ನ ಹೇಳ್ಕೊಂಡ್ ಬಂದ್ರೆ ಕೊನೆವರೆಗೂ ಆ ಹೆಸರು ಹಾಗೆ ಉಳಿಯುತ್ತೆ. ಕೆಲವರು ಅದಕ್ಕೆ ಸಪೋರ್ಟ್ ಮಾಡ್ಬೋದು, ಇನ್ ಕೆಲವರು ಅದಕ್ಕೆ ಸಪೋರ್ಟ್ ಮಾಡದೇ ಇರ್ಬೋದು. ಭವ್ಯ ಕೂಡ ಅದೇ ತರಹದ ಒಂದು ಆಸೆಯನ್ನ ಇಟ್ಕೊಂಡು ಬಂದಂತವ್ರು. ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರನ್ನ ಮಾಡ್ಬೇಕು, ಅಕ್ಕನ್ ತರ ನಾನು ಕೂಡ ಮಿಂಚಬೇಕು, ಅಮೂಲ್ಯ ಅವರನ್ನ ನೋಡ್ಕೊಂಡೇ ಬೆಳೆದಂತಹ ಭವ್ಯ, ಚಿಕ್ಕ ವಯಸ್ಸಿನಿಂದಲೂ ಒಟ್ಟಿಗೆ ಬೆಳೆದಂತಹ ಭವ್ಯ ಅವರ ತರ ಒಳ್ಳೆ ನಟಿ ಆಗ್ಬೇಕು ನಾನು ಕೂಡ ಅನ್ನುವಂಥದ್ದನ್ನ ಮಹದಾಸೆಯನ್ನ ಇಟ್ಕೊಂಡಿದ್ರು. ಇಂಡಸ್ಟ್ರಿಯಲ್ಲಿ ಬರುವಾಗ ಅಕ್ಕನ ಹೆಸರ ಜೊತೆಗೆ ಬಂದ್ರೆ ಸಮಸ್ಯೆಯು ಆಗಬಹುದು ಅನ್ನೋದು ಕೂಡ ಅವರಿಗೆ ಇತ್ತು. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಂತಿಕೆ ಅನ್ನೋದು ಇರಬೇಕು, ಆಕೆಯ ಮನಸ್ಸಿನಲ್ಲಿ ಅದಿತ್ತು. ಅದಕ್ಕೆ ಆಕೆ ಯಾವತ್ತೂ ಕೂಡ ಎಲ್ಲಿಗೂ ನಾನು ಅಮೂಲ್ಯ ಅವರ ತಂಗಿ ಅಂತ ಎಲ್ಲೂ ಕೂಡ ಹೇಳ್ಕೊಂಡು ಓಡಾಡಿಲ್ಲ. ಇನ್ನು ಕೆಲವು ಸಂದರ್ಭಗಳಲ್ಲಿ ಕೆಲವು ಅವಕಾಶ ಸಿಕ್ಕಾಗ ಹೇಳ್ಕೋಬೇಕು ಅಥವಾ ಹೇಳ್ಕೊಳ್ಳೇಬೇಕು ಅನ್ನುವಂಥದ್ದು ಬಂದಾಗ ಅಥವಾ ಯಾರಾದ್ರೂ ಕೇಳಿದಾಗ ಅದನ್ನ ಮುಚ್ಚಿಟ್ಟಿಲ್ಲ. ಅವರಿಬ್ಬರ ಸಂಬಂಧ ಈಗಲೂ ಕೂಡ ಚೆನ್ನಾಗಿಯೇ ಇದೆ. ಈಗಲೂ ಕೂಡ ಹೋಗೋದು ಬರೋದು ಎಲ್ಲ ಕೂಡ ಚೆನ್ನಾಗಿದೆ. ಅವರವರ ಲೈಫಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಆದ್ರೆ ಯಾರು ಕೇಳದೆ ಇದ್ದಾಗ ಅದನ್ನ ಹೇಳ್ಕೊಂಡಿಲ್ಲ ಅಥವಾ ನಾನು ನನ್ನ ತಂಗಿ, ನಾನು ನನ್ನ ಅಕ್ಕನಿಂದ ಬಂದೆ ಅನ್ನುವಂಥದ್ದನ್ನ ಬಿಲ್ಡಪ್ ಕೂಡ ಎಲ್ಲೂ ಕೊಟ್ಟು ಅದನ್ನ ಕೂಡ ಎಲ್ಲೂ ಪ್ರಚಾರ ತಗೊಂಡಿಲ್ಲ. ಇನ್ನು ಅಮೂಲ್ಯ ಅವರ ವಿಚಾರಕ್ಕೆ ಬರೋದಾದ್ರೆ ಮಾತು ತುಂಬಾ ಕಮ್ಮಿ, ಎಷ್ಟು ಬೇಕೋ ಅಷ್ಟೇ ಮಾತನಾಡ್ತಾರೆ. ಇತ್ತೀಚೆಗಂತೂ ಅನೇಕ ಕಾರ್ಯಕ್ರಮಗಳಿಂದ ದೂರನೇ ಉಳಿದಿದ್ದಾರೆ. ಹೇಳ್ಕೊಳ್ಳುವಂತಹ ಪ್ರಸಂಗ ಬಂದಿಲ್ಲ ಅಷ್ಟೇ. ಹೇಳ್ಕೊಳ್ಳುವ ಪ್ರಸಂಗ ಬಂದಾಗ ಹೌದು ಅವಳು ನನ್ನ ತಂಗಿ ಅಂತ ಬಹಳ ಪ್ರೀತಿಯಿಂದಾನೇ ಹೇಳ್ಕೊಂಡಿದ್ದಾರೆ. ಆದ್ರೆ ಅವರೇ ಹೋಗ್ಬಿಟ್ಟು ಅವಳು ನನ್ನ ತಂಗಿ, ಅವಳು ನನ್ನ ತಂಗಿ, ಅವಳು ನನ್ನ ತಂಗಿ ಅಂತ ಎಲ್ಲೂ ಹೇಳ್ಕೊಂಡು ಓಡಾಡಿಲ್ಲ. ಸೆಲೆಬ್ರಿಟಿಗಳ ಜೀವನದಲ್ಲಿ ಇದೆಲ್ಲ ತೀರಾ ಕಾಮನ್. ಈಗ ದೀಪಿಕಾ ದಾಸ್ ಮತ್ತು ಯಶ್ ಇವರಿಬ್ರು ಕೂಡ ಸ್ವಂತ ಅಣ್ಣ ತಂಗಿ, ಅಂದ್ರೆ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು. ಆದ್ರೆ ಅವರು ಕೂಡ ಎಲ್ಲಿಯೂ ಹೇಳ್ಕೊಂಡು ಓಡಾಡಿಲ್ಲ. ಅದೇ ತರ ಅಮೂಲ್ಯ ಮತ್ತು ಭವ್ಯ ಕೂಡ ಎಲ್ಲೂ ಕೂಡ ಹೇಳ್ಕೊಂಡು ಓಡಾಡಿಲ್ಲ. ಅದೇ ತರ ಇವರಿಬ್ರಿಗೂ ಅಕ್ಕ ತಂಗಿ ಅಂತ ಗೊತ್ತಾದಾಗ್ಲಿಂದ ಜನ ತುಂಬಾನೇ ಶಾಕ್ ಆಗಿದ್ದಾರೆ. ಒಳ್ಳೆಯ ಮನೆತನದಿಂದಲೇ ಇಬ್ರು ಕೂಡ ಬಂದಿದ್ದಾರೆ, ಇಬ್ರು ಕೂಡ ಹೆಸರು ಮಾಡ್ತಾ ಇದ್ದಾರೆ. ಇಬ್ರಿಬ್ರು ಒಟ್ಟಿಗೆ ಸಿನಿಮಾ ಮಾಡುವಂತೆ ಆಗ್ಲಿ, ಒಳ್ಳೆಯ ಫ್ಯಾನ್ಸ್ಗಳು ಸಿಗ್ಲಿ ಅನ್ನೋದು ಎಲ್ಲರ ಆಶಯ. ಭವ್ಯ ಅಮೂಲ್ಯ ಅಕ್ಕ ತಂಗಿ ಅಂತ ಗೊತ್ತಾಗ್ತಾ ಇದ್ದಾಗೆ ಕೆಲವರು ಖುಷಿ ಪಟ್ಟಿದ್ದಾರೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.